ರಥಸಪ್ತಮಿಯನ್ನು ಮಾಘಸಪ್ತಮಿ ಎಂದು ಅನುವಾದಿಸಲಾಗಿದೆ. ಇದು ಹಿಂದೂ ಮಾಸದ ಪ್ರಕಾಶಮಾನವಾದ ಅರ್ಧದಲ್ಲಿ ಏಳನೇ ದಿನದಂದು ಬರುವ ಹಿಂದೂ ಹಬ್ಬವಾಗಿದೆ. ಸೂರ್ಯದೇವರು ಕಶ್ಯಪ ಮಹರ್ಷಿ ಹಾಗೂ ಅದಿತಿ ದೇವಿಯರ ಪುತ್ರನಾಗಿ ಜನಿಸುತ್ತಾರೆ. ಇದು ಸೂರ್ಯನ ಜನ್ಮವನ್ನು ಸಹ ಸೂಚಿಸುತ್ತದೆ ಮತ್ತು ಆದ್ದರಿಂದ ಇದನ್ನು ಸೂರ್ಯ ಜಯಂತಿ ಎಂದು ಆಚರಿಸಲಾಗುತ್ತದೆ. ಸೂರ್ಯದೇವರು ಏಳು ಕುದುರೆಗಳನ್ನು ಎಳೆಯುವ ತನ್ನ ರಥವನ್ನು ಉತ್ತರ ಗೋಳಾರ್ಧದ ಕಡೆಗೆ ಈಶಾನ್ಯ ದಿಕ್ಕಿನಲ್ಲಿ ತಿರುಗಿಸುವ ರೂಪದಲ್ಲಿ ಪ್ರತಿನಿಧಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಹಿಂದೆ ಮಂದೇಹ ಅಂತ ರಾಕ್ಷಸರು ಇರ್ತಾರೆ. ಅವರು ಸೂರ್ಯನನ್ನು ನುಂಗಲಿಕ್ಕೆ ಹೊರಟಾಗ ಸೂರ್ಯದೇವ ಅವರನ್ನು ಬಿಡುವುದಿಲ್ಲ ಅಂತ ರಥವನ್ನು ಏರಿ ಹೊರಟ ದಿನ. ಅದಕ್ಕಾಗಿ ಇದು ರಥಸಪ್ತಮಿ ಎಂದು ಅನ್ನುತ್ತಾರೆ. ಹಾಗೆಯೇ ವಿಶ್ವಕರ್ಮ ಅನ್ನೋ ಶಿಲ್ಪಿ ರುದ್ರದೇವನಿಗೆ ರಥವನ್ನು ಮಾಡಿಕೊಟ್ಟ ದಿನ. ಹಾಗಾಗಿ ರಥಸಪ್ತಮಿ ಎಂದು ಕರೆಯುತ್ತಾರೆ. 2026ರಂದು ರಥಸಪ್ತಮಿಯು ಜನವರಿ 25ರಂದು ಬಂದಿದೆ. ಈ ಬಾರಿ ಸೂರ್ಯದೇವರ ವಾರ ಆಗಿರುವ ರವಿವಾರ ಬಂದಿರುವುದು ಬಹಳ ವಿಶೇಷವಾಗಿದೆ. ಶುಕ್ಲ ಪಕ್ಷದ ಸಪ್ತಮಿ ತಿಥಿ, ರೇವತಿ ನಕ್ಷತ್ರ ಇದೆ. ರೇವತಿ ನಕ್ಷತ್ರಕ್ಕೆ ಅಧಿಪತಿ ಸೂರ್ಯದೇವ. ಹಾಗಾಗಿ ಈ ಬಾರಿ ರಥಸಪ್ತಮಿ ತುಂಬ ವಿಶೇಷ ಹಾಗೂ ಒಳ್ಳೆಯ ಯೋಗದಲ್ಲಿ ಬಂದಿದೆ. ಸೂರ್ಯದೇವನನ್ನು ಆರೋಗ್ಯಕಾರಕ ಎಂದು ಕರೆಯಲಾಗುತ್ತದೆ. ರಥಸಪ್ತಮಿಯ ದಿನ ಸೂರ್ಯನಿಗೆ ನಮಸ್ಕರಿಸುವುದು ಹಾಗೂ ಸೂರ್ಯನ ಕಿರಣಗಳಿಗೆ ಮೈಯೊಡ್ಡುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ. ಸ್ನಾನ ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ, ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಸ್ನಾನ ಮಾಡಿದರೆ ಒಳ್ಳೆಯದು. ಏಕೆಂದರೆ ಸೂರ್ಯೋದಯದ ನಂತರ ನಾವು ಸೂರ್ಯನ ಆಗಮನವನ್ನು ಸ್ವಾಗತಿಸಬೇಕು ಪೂಜೆಯ ಮೂಲಕ. ಒಂದು ವೇಳೆ ಸೂರ್ಯೋದಯಕ್ಕೂ ಮುಂಚೆ ಸ್ನಾನ ಮಾಡಲು ಆಗದಿದ್ದಲ್ಲಿ ಬೆಳಿಗ್ಗೆ 8:45ರ ಒಳಗೆ ಸ್ನಾನ ಮುಗಿಯಬೇಕು. ಸ್ನಾನ ಮಾಡುವಾಗ ಕೆಲವು ಸಂಪ್ರದಾಯಗಳಿವೆ. ಈ ಹಬ್ಬದಲ್ಲಿ ಎಕ್ಕದ ಎಲೆಗಳನ್ನು ಬಳಸಬೇಕು. ಏಕೆಂದರೆ ಸೂರ್ಯದೇವನಿಗೆ ಎಕ್ಕದ ಎಲೆ ಎಂದರೆ ಬಹಳ ಇಷ್ಟ. ಹಾಗಾಗಿ 7 ಎಕ್ಕದ ಎಲೆಗಳನ್ನು ಉಪಯೋಗಿಸಿಕೊಂಡು ಸ್ನಾನ ಮಾಡಬೇಕು. ಒಂದು ಎಲೆಯನ್ನು ತಲೆಯ ಮೇಲೆ, 2 ಎಲೆಗಳನ್ನು ಎರಡು ಭುಜಗಳ ಮೇಲೆ, 2 ಎಲೆಗಳನ್ನು ಮೊಣಕಾಲುಗಳ ಮೇಲೆ, ಹಾಗೆ ಇನ್ನೆರಡು ಎಲೆಗಳನ್ನು ಕಾಲುಗಳ ಮೇಲೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಅಕ್ಷತೆ ಹಾಕಿ ನಂತರ ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಬೇಕು. ನಮ್ಮ ಮನಸ್ಸಿನಲ್ಲಿರುವ ಬಯಕೆಗಳನ್ನು ಸಂಕಲ್ಪದ ಮೂಲಕ ದೇವರಿಗೆ ತಲುಪಿಸಿದಂತೆ ಆಗುತ್ತದೆ. ಹಾಗೆ ಎಕ್ಕದ ಎಲೆಗೆ ಸೂರ್ಯದೇವರ ಶಕ್ತಿಯನ್ನು ಹೀರಿಕೊಳ್ಳುವ ಶಕ್ತಿ ಇದೆ. 7 ಎಲೆಗಳು ಏಕೆಂದರೆ ಮನುಷ್ಯನಿಗೆ 7 ಜನ್ಮಗಳು. ಹಾಗಾಗಿ ಆ 7 ಎಲೆಗಳು 7 ಜನ್ಮಗಳನ್ನು ಸೂಚಿಸುತ್ತದೆ. 7 ಜನ್ಮಗಳ ಪಾಪ ಕಳೆದು ಪುಣ್ಯ ಲಭಿಸಲಿ ಎಂದು 7 ಎಲೆಗಳು. ಸ್ನಾನವನ್ನು ಮಾಡುವಾಗ ಜಪಿಸಬೇಕಾದ ಮಂತ್ರ: ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕಪರ್ಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್.
ಈ ವರ್ಷದ ರಥಸಪ್ತಮಿಯು ತುಂಬ ಒಳ್ಳೆಯ ಶುಭ ಫಲಗಳನ್ನು ತಂದಿದೆ. ಇಂದು ನೀವು ಯಾವ ವಸ್ತುವನ್ನು ಕೊಂಡುಕೊಂಡರೂ ತುಂಬ ಒಳ್ಳೆಯದಾಗುತ್ತದೆ. ಹಾಗೆಯೇ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೂ ತುಂಬ ಒಳ್ಳೆಯದಾಗುತ್ತದೆ. ಈ ವರ್ಷದ ರಥಸಪ್ತಮಿ ಎಲ್ಲರಿಗೂ ಒಳ್ಳೆಯದಾಗಲೆಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.